ಹಾಯ್, ಹಲೋ, ನಮಸ್ತೆ, welcome to my YouTube channel PrabhuIQ. PrabhuIQ YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ಟೂಡೆಂಟ್ಸ್, ಇವತ್ತಿನ ಕ್ವಶನ್ ಪೇಪರ್ ನೋಡಿ, R P F Constable previous year question paper solution ಮಾಡ್ತಾ ಇದ್ದೀವಿ. The same date ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಹತ್ತೊಂಬತ್ತರ ನಡೆದಂಥ second shift. So already shift one ಬಗ್ಗೆ ಟ್ವೆಂಟಿ ಕ್ವಶನ್ಸ್ನ ಡಿಸ್ಕಸ್ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಇವತ್ತು ನೋಡಿ ಮತ್ತೆ ಟ್ವೆಂಟಿ ಕ್ವಶನ್ಗಳ ಜೊತೆಗೆ ಬಂದಿದ್ದೀನಿ. ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಹತ್ತೊಂಬತ್ತರ ನಡೆದಂಥ ಎರಡನೇ ಶಿಫ್ಟ್ ಎಕ್ಸಾಮಿನೇಷನ್. ಸೊ ಅದೇ ಥರ ನೋಡಿ, ಎಲ್ಲ ಥರ ವಿಡಿಯೋಗಳು ಕೆಳಗಡೆ ಅಗ್ನಿವೀರ ಮತ್ತು ಎಸ್ ಎಸ್ ಜಿ ಡಿ ಇದೆ, ಗ್ರೂಪ್ ಡಿ ಕೂಡ ಕೆಳಗಡೆ ವಿಡಿಯೋ ಲಿಂಕ್ಸ್ಗಳಿದ್ದಾವೆ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಇದೇ ಥರ ಪ್ರಿಪರೇಷನ್ ಮಾಡಿ. ಆ್ಯಂಡ್ ಇದೇ ಥರ ನೋಡಿ ಸ್ಟೂಡೆಂಟ್ಸ್, ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಇನ್ನೂ ಸಪೋರ್ಟ್ ಮಾಡಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಅದೇ ಜೊತೆ ಬೆಲ್ ಐಕನ್ ಒತ್ತಿ, ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಲೈಕ್ ಅನ್ನು ಮಾಡೋದನ್ನು ಮರಿಬೇಡಿ. ಸೊ let start ಮಾಡೋಣ ಇವತ್ತಿನ question paper. So first question ನೋಡಿ, ಅನಿರುದ್ಧ್, ಬಾಲ ಮತ್ತು ಸುರೇಶ್ ನಡುವೆ ಎಂಟು ಸಾವಿರದ ನೂರು ರೂಪಾಯಿ ವಿತರಿಸಿದ್ದಾರೆ. ಇದರಿಂದ ಅನಿರುದ್ಧ್ ಅವರ ಪಾಲಿನ ಒಂದು ಬೈ ಎರಡು ಭಾಗ, ಬಾಲ ಅವರ ಪಾಲಿನ ಒಂದು ಬೈ ಮೂರು ಭಾಗ ಮತ್ತು ಸುರೇಶ್ ಅವರ ಪಾಲಿನ ಒಂದು ಬೈ ನಾಗ ಒಂದು ಬೈ ನಾಲ್ಕು ಭಾಗ ಸಮನಾಗಿರುತ್ತದೆ. ಹಾಗಾದರೆ ಅನಿರುದ್ಧ್ ಅವರ ಪಾಲನ್ನು ಕಂಡುಹಿಡಿಯಿರಿ. ನೋಡಿ, ಇದು ಪಾರ್ಟ್ನರ್ಶಿಪ್ ಮೇಲಿರುವಂತ ಕ್ವಶನ್. ಏನಂತಾರೆ? ಪಾಲುದಾರಿಕೆ ಕ್ವಶನ್. ಏನ್ ಕೊಟ್ಟಿದ್ದಾನೆ? ಒಂದು ಅಮೌಂಟ್ ಕೊಟ್ಟಿದ್ದಾನೆ, ಎಂಟು ಸಾವಿರದ ನೂರು ರೂಪಾಯಿ ಅಮೌಂಟ್ ಕೊಟ್ಟು ಹಂಚ್ಕೊಳ್ಳಿ ಅಂತಿದ್ದಾನೆ. ಹಂಚ್ಕೊಳ್ಳೋದು ಹೆಂಗ? ಅದು ಅನುಪಾತ ಕೊಟ್ಟಿದ್ದಾನೆ, ಎಲ್ಲರಿಗೂ ಸಮನಾಗಿ ಅಲ್ಲ. ಅಂದ್ರೆ ಒಂದು ಬೈ ಎರಡು ಭಾಗ ಯಾರಿಗ್ ಬರ್ಬೇಕು? ಅನಿರುದ್ಧ್ಗೆ. ಅದೇ ತರ ಬಾಲ ಅವ್ರಿಗೆ ಒನ್ ಬೈ ತ್ರೀ, ಅದೇ ತರ ಸುರೇಶ್ ಅವರಿಗೆ ಒನ್ ಬೈ ಫೋರ್. ಬಟ್ ಇದು ಎಲ್ಲ ಏನದಾವೆ? ಸಮಾನಾಂತರವಾಗಿ ಕೊಟ್ಟಿದ್ದಾನೆ. ಸೊ ನೋಡಿ ಕ್ವಶನ್, ಟೋಟಲ್ ಅಮೌಂಟ್ ಎಷ್ಟಿದೆ ಸರ್? ಎಂಟು ಸಾವಿರದ ಒಂದು ನೂರು ರೂಪಾಯಿ. ಸೊ ಒಟ್ಟು ಅಮೌಂಟ್ ಎಷ್ಟಿದೆ? ಎಂಟು ಸಾವಿರದ ಒಂದ್ನೂರು ರೂಪಾಯಿ. ಇದರಲ್ಲಿ ಅನಿರುದ್ಧ್, ಅನಿರುದ್ಧ್ ಅಂದ್ರೆ ಏನಂತ ತಗೋತೀನಿ. ಅದೇ ತರ ಯಾರು? ಬಾಲ, ಬಿ ಎ ಅಂತ ತಗೋತೀನಿ. ಅದೇ ತರ ಇನ್ನೊಬ್ರು ಯಾರಿದ್ದಾರೆ? ಸುರೇಶ್, ಸುರೇಶ್ ಅಂತ ಎಸ್ ಯು ಅಂತ ತಗೋತೀನಿ. ಕ್ಲಿಯರಾ? ಸೊ ಸುರೇಶ್ ಅನ್ನ ಎಸ್ ಯು ಅಂತ ತಗೋತೀನಿ. ಓಕೆ ಸರ್, ಏನಂತಿದ್ದಾನೆ ಇದರಲ್ಲಿ ಕ್ವಶನ್ ಅಲ್ಲಿ? ಅನಿರುದ್ಧ್ ಅವರ ಪಾಲು ಎಷ್ಟು ಸರ್? ಒನ್ ಬೈ ಟೂ ಇದೆ. ಅದೇ ತರ ಬಾಲ ಅವರ ಪಾಲು ಎಷ್ಟು ಸರ್? ಒನ್ ಬೈ ತ್ರೀ ಇದೆ. ಅದೇ ತರ ಸುರೇಶ್ ಅವರ ಪಾಲು ಪಾಲು ಒನ್ ಬೈ ನಾಲ್ಕು. ಬಟ್ ಇವ್ರ ಪಾಲ ಏನಂತಿದ್ದಾನೆ? ಸಮನಾಗಿದ್ದಾವೆ ಅಂತಿದ್ದಾನೆ, ಈಕ್ವಲ್ ಟು ಅಂದಿದ್ದಾವೆ. ಸೊ ಈ ಟೈಪ್ ಇದ್ದಂತ ಕ್ವಶನ್ಸ್ಗಳು ಹೆಂಗ್ ಮಾಡ್ಬೇಕು? ಇದಕ್ಕೊಂದು ಸಿಂಪಲ್ ಟ್ರಿಕ್ ಹೇಳ್ತೀನಿ. ಕೊಟ್ಟಿರುವ ಕೊಟ್ಟಿರುವ ಏನಂತಾರಲ್ಲ, ಕೊಟ್ಟಿರುವ ಈ ಭಿನ್ನ ರಾಶಿನ ಉಲ್ಟಾ ಮಾಡಿಬಿಡ್ಬೇಕು ಅಷ್ಟೇ ಇದರಲ್ಲಿ ಇರೋದು. ಯಾಕಂದ್ರೆ ಸಮನಾಗಿದ್ದಾವೆ, ಈಕ್ವಲ್ ಟು ಇದಾವೆ. ಸೊ ಎಲ್ ಸಿ ಎಂ ಗಿಲ್ ಸಿ ಎಂ ತಗೋತ ಟೈಮ್ ವೇಸ್ಟ್ ಮಾಡಬೇಡಿ. ಸಿಂಪಲ್, ಸಮನಾಗಿದಾವಲ್ಲ ಅನುಪಾತಗಳು, ಡ ಉಲ್ಟಾ ಮಾಡ್ಕೊಳ್ಳಿ. ಅಂದ್ರೆ ಒನ್ ಬೈ ಟು ಅಂದ್ರೆ ಉಲ್ಟಾ ಅಂದ್ರೆ ಎರಡು ಅನುಪಾತ, ಒನ್ ಬೈ ತ್ರೀ ಉಲ್ಟಾ ಅಂದ್ರೆ ಮೂರು ಅನುಪಾತ, ನಾಲ್ಕು ಬೈ ಒನ್ ಬೈ ನಾಲ್ಕರ ಉಲ್ಟಾ ಅಂದ್ರೆ ನಾಲ್ಕು ಅನುಪಾತ. ಕ್ಲಿಯರ್ ಆಯ್ತಾ? ಎರಡು ಅನುಪಾತ ಮೂರು ಅನುಪಾತ ನಾಲ್ಕರಲ್ಲಿ ಅವರಿಗೆ ಅಮೌಂಟನ್ನು ಹಂಚಬೇಕು. ಹಂಗಂದ್ರೆ ಸರ್ ಎರಡು ಅನುಪಾತ ಮೂರು ಅನುಪಾತ ನಾಲ್ಕು ಅಂದ್ರೆ ಕೂಡಿಸ್ರೆ ಎಷ್ಟಾಗುತ್ತೆ? ಸೊ ಸರ್ ಒಂಬತ್ತು ಅನುಪಾತ ಬರೋಬ್ಬರಿ ಎಷ್ಟಿದಾವೆ? ಟೋಟಲ್ ಅಮೌಂಟ್ ಎಷ್ಟು ಕೊಡ್ತಾನೆ? ಎಂಟು ಸಾವಿರದ ನೂರು ರೂಪಾಯಿ. ಹಂಗಂದ್ರೆ ಎಂಟು ಸಾವಿರದ ಒಂದ್ನೂರು ರೂಪಾಯಿ ಆಯ್ತು. ಅಂದ್ರೆ ಒಂಬತ್ತೊಂದ್ಲೆ ಒಂಬತ್ತೊಂಬತ್ತಲೆ ಅಂದ್ರೆ ಎಷ್ಟು ರೂಪಾಯಿ ಆಯ್ತು? ಒಂದು ಅನುಪಾತ ಬರೋಬ್ಬರಿ ಒಂಬತ್ನೂರು ರೂಪಾಯಿ ಆಯ್ತು ಸರ್. ಸರ್ ನಿಮ್ಗೆ ಯಾರು ಕೇಳ್ತಿದ್ರೆ ಹಾಗಾದ್ರೆ ಅನಿರುದ್ಧ ಭಾಗ, ಅನಿರುದ್ಧ ಭಾಗ ಎರಡು ಅಂದ್ರೆ ಒಂಬತ್ನೂರು ರೂಪಾಯಿ ಒಂದು ಭಾಗ ಅಂದ್ರೆ ಎರಡು ಭಾಗ ಅಂದ್ರೆ ಅಫ್ಕೋರ್ಸ್ ಆನ್ಸರ್ ಏನಾಗುತ್ತೆ? ಹದಿನೆಂಟುನೂರು. ಸೊ ಸಿಂಪಲ್, ಹದಿನೆಂಟುನೂರು ಏನಾಗುತ್ತೆ ಆನ್ಸರ್ ಆಗುತ್ತೆ. I hope ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಯಾವ ಥರ ಅಂದ್ರೆ one by two equal to one by three ಕೊಟ್ಟು ನಡ್ಬರ್ಕೆ ಮಧ್ಯದಲ್ಲಿ ಈಕ್ವಲ್ ಟು ಬಂದ್ರೆ ಸಿಂಪಲ್ ಅನುಪಾತನ ಉಲ್ಟಾ ಮಾಡಿ ಅದು ಅನುಪಾತವಾಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ಅದನ್ನ ಕೊಟ್ಟಿರೋ ಅನುಪಾತಗಳನ್ನು ಕೂಡಿಸಿ ಅಮೌಂಟಿಗೆ ಡಿವೈಡ್ ಮಾಡ್ರಿ. ಒಂದು ಅನುಪಾತ ಬರೋಬ್ಬರಿ ಒಂಬತ್ನೂರು ಬತ್ತು. ನಮಗೆ ಯಾರ್ದು ಬೇಕಾಗಿತ್ತು? ಅನಿರುದ್ಧ ಅವರ ಭಾಗ ಬೇಕಾಗಿತ್ತು. ಹಾಗಾಗಿ ಒಂಬತ್ನೂರ ಎರಡಲೇ ಎಷ್ಟಾಗುತ್ತೆ? ಹದಿನೆಂಟುನೂರು. ನೆಕ್ಸ್ಟ್ ಕ್ವಶನ್ ನೋಡಿ. ಒಂದು ಸಂಖ್ಯೆಯ ಒಂದು ಬೈ ನಾಲ್ಕು ಮತ್ತು ಅದೇ ಸಂಖ್ಯೆಯ ಒಂದು ಬೈ ಆರರ ನಡುವಿನ ವ್ಯತ್ಯಾಸವು ಮೂರು ಆಗಿದ್ದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ನೋಡಿ, ಅನುಪಾತ ಮೇಲಿದೆ ಇದನ್ನು, ಇದು ಏನು ಸಾರಿ ಎದ್ರ ಮೇಲಿದೆ ಅಂದ್ರೆ ಆ ನಾರ್ಮಲ್ ಸಿಂಪ್ಲಿಫಿಕೇಶನ್ ಮೇಲಿದೆ. ಒಂದು ಸಂಖ್ಯೆ ಏನ್ ಸರ್? ಒಂದು ಸಂಖ್ಯೆ ನಾನು ಏನಂತ ತಗೋತೀನಪ್ಪ ಅಂದ್ರೆ ಒಂದು ಸಂಖ್ಯೆ ಸರ್ ಎಕ್ಸ್ ಅಂತ ತಗೋತೀನಿ. ಹೌದಾ? ನಮ್ಗೆ ಗೊತ್ತಿಲ್ಲ ಯಾವ ಸಂಖ್ಯೆ ಅಂತ. ಸೊ ಒಂದು ಸಂಖ್ಯೆಯ ಒಂದು ಬೈ ಫೋರ್ ಮತ್ತು ಅದೇ ಸಂಖ್ಯೆ ಒನ್ ಬೈ ಆರರ ನಡುವಿನ ವ್ಯತ್ಯಾಸ ಅಂತಿದ್ದಾನೆ. Simple sir, one by four of X minus one by six of X, ಇದರ ವ್ಯತ್ಯಾಸ ಅಂದ್ರೆ ಎಷ್ಟು? ಮೂರು ಇದೆ ಅಂತ ಕೊಟ್ಟಿದ್ದಾನೆ. ಸಿಂಪಲ್ ನೋಡಿ. ಈಗ ಏನ್ ಮಾಡ್ಬೇಕು? ಎರಡು ನೋಡಿ, ಎರಡು ಭಿನ್ನ ರಾಶಿಗಳು ಅಥವಾ ಎರಡು ಭಿನ್ನ ರಾಶಿಗಳು ಕಳೆದ ಹೆಂಗೆ ಸರ್? ಓರೆ ಗುಣಾಕಾರ ಮಾಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ. ಆರು ಒಂದಲೇ ಆರು, ಮಧ್ಯೆ ಮೈನಸ್ ಇದೆ. ಸಾರಿ, ಫಸ್ಟ್ ನೋಡಿ ಎಕ್ಸ್ ಕೂಡ ಇದೆ. ಆರು ಎಕ್ಸ್ ಮೈನಸ್ ನಾಲ್ಕು ಒಂದ್ಲೆ ನಾಲ್ಕು ಎಕ್ಸ್ ಡಿವೈಡೆಡ್ ಬೈ ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಈಕ್ವಲ್ ಟು ತ್ರೀ ಆಯ್ತು. ಹೌದಾ? ಹಂಗಂದ್ರೆ ಸಿಕ್ಸ್ ಎಕ್ಸ್ ಅಲ್ಲಿ ನಾಲ್ಕು ಎಕ್ಸ್ ಹೋದ್ರೆ ಎಷ್ಟು ಸರ್? Two X. Next ಈ ಇಪ್ಪತ್ನಾಲ್ಕನ ಆ ಸೈಡ್ ತಗೊಂಡೋಗಿ ಮೂರು ಗುಂಟೆ ಇಪ್ಪತ್ನಾಲ್ಕು ಆಯ್ತು. ಹೌದಾ? ನೆಕ್ಸ್ಟ್ ಹಾಗಾದ್ರೆ ಏನು ನಿಮಗೇನು ಕಂಡುಹಿಡಬೇಕು? ಆ ಸಂಖ್ಯೆಯನ್ನು ಕಂಡುಹಿಡಬೇಕು. ಆ ಸಂಖ್ಯೆ ಅಂದ್ರೆ ಯಾವ್ದ್ರಿ? ಎಕ್ಸ್. ಈ ಟೂನ ಆ ಸೈಡ್ ಕಳ್ಸ್ರೆ ಏನಾಗುತ್ತೆ? X is equal to three into twenty four divided by two. ಎರಡು ಒಂದಲೇ ಎರಡು ಹನ್ನೆರಡ್ಲೆ ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು? ಎರಡು ಹದ್ ಹನ್ನೆರಡು ಹದಿಮೂರ್ಲೆ ಎಷ್ಟಾಗುತ್ತೆ? ಮೂವತ್ತಾರು. ಅಂದ್ರೆ ಆ ಸಂಖ್ಯೆ ಎಷ್ಟಾಗುತ್ತೆ ಸರ್? ಮೂವತ್ತಾರು. ಸೊ ಕ್ಲಿಯರ್ ಆಯ್ತಾ? ಈ ಸಂಖ್ಯೆ ಏನಾಗುತ್ತೆ? ಮೂವತ್ತಾರು. ಈ ತರ ನೀವು ಮಾಡ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಗೋಳಾಕಾರದ ಲೋಹ. ನೋಡಿ, ನಿನ್ನೆ ಕ್ಲಾಸಲ್ಲಿ ಗ್ರೂಪ್ ಡಿ ಅಲ್ಲಿ ಆಲ್ಮೋಸ್ಟ್ ಇದೊಂದು ಕ್ವಶನ್ ಬಂದಿದ್ದು, ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾವ ಥರ ಗೋಳ ಅಂದ್ರೆ ಏನು, ಫಾರ್ಮುಲಾ ಅಂದ್ರೆ ಏನು, ಅರ್ಧ ಗೋಳದ ಫಾರ್ಮುಲಾ ಏನು ಬರುತ್ತೆ ಎಲ್ಲ ಕ್ಲಿಯರ್ ಆಗಿ ಮಾಡಿದ್ದೀನಿ. ಆದ್ರೆ ಇವಾಗ ನೋಡಿ, ಗೋಳ ಅಂದ್ರೆ ಏನ್ರಿ? ಚೆಂಡು ಅಥವಾ ಬಾಲ್ ಅಂತ ಕರಿತೀವಿ. ಆ ಗೋಳಾಕಾರದ ಒಂದು ಲೋಹ ಅದಾವೆ, ಎರಡು ಲೋಹ ಇದಾವೆ. ಒಂದು ಏನಿದೆ ಸರ್? ಒಂದು ಲೋಹ ಎ ಗೋಳ ಇದೆ, ಒಂದು ಬಿ ಗೋಳ ಅಂತ ಇದೆ. ಓಕೆ, ಏನ್ ಹೇಳ್ತಾ ಇದ್ದಾನೆ ಅದರಲ್ಲಿ?
ಚೆಂಡಿನ ವ್ಯಾಸ, ವ್ಯಾಸ ಅಂದ್ರೆ ಏನ್ರಿ? ಕಂಪ್ಲೀಟ್. ವ್ಯಾಸ ಅಂದ್ರೆ ಏನಪ್ಪಾ? ಕಂಪ್ಲೀಟ್. ತ್ರಿಜ್ಯ ವ್ಯಾಸದ ಅರ್ಧ ಇರ್ತದೆ, ಹೌದಾ? ಹಾಗಾದ್ರೆ ಏನಂತಿದ್ದಾನೆ ಅದರಲ್ಲಿ, ಗೋಳಾಕಾರದ ಲೋಹದ ಎ ಚೆಂಡಿನ ವ್ಯಾಸವು ಗೋಳಾಕಾರ ಲೋಹದ ಬಿ ಚೆಂಡಿನ ವ್ಯಾಸಕ್ಕಿಂತ ಎರಡು ಪಟ್ಟಿದೆ. ಅಂದ್ರೆ ಸಿಂಪಲ್, ಇದ್ರದ್ದು ವ್ಯಾಸ ಏನ್ರ ಒಂದಿದ್ರೆ ತ್ರಿಜ್ಯ ಸರ್ ಎರಡಿದೆ ಅಂತ ಅರ್ಥ. ಸಿಂಪಲ್, ಇಷ್ಟು ತಗೋಬೇಕು. ಆದ್ರೆ ಮುಂದೆ ಏನ್ ಕೇಳ್ತಾ ಇದ್ದಾನೆ, ಅದರ ಪರಿಣಾಮ ವ್ಯಾಲ್ಯೂಮ್ನ ಅನುಪಾತವನ್ನು ಕಂಡುಹಿಡಿಯಿರಿ ಅಂತಿದ್ದಾನೆ. ಫಸ್ಟ್ ಆಫ್ ಆಲ್ ನೋಡಿ, ಒಂದು ಗೋಳದ ಏನಾಗುತ್ತೆ ವ್ಯಾಲ್ಯೂಮ್ ಹೆಂಗ್ ಕಂಡುಹಿಡಿಬೇಕು, ಸೂತ್ರ ಏನಂದ್ರೆ four by three five R cube. ಇದು ಏನಪ್ಪ ಸೂತ್ರ, ಅರ್ಥ ಆಗುತ್ತಾ? ಸೊ ನಾನಿವಾಗ ನೋಡಿ ಹೆಂಗ್ ಮಾಡ್ತೀನಿ ಅಂದ್ರೆ, ಸಿಂಪಲ್, ಎರಡು ಗೋಳ ಇದಾವೆ ಸರ್, ಒಂದು ಎ ಒಂದು ಬಿ. ಅದರಲ್ಲಿ ಏನ್ ಕೊಟ್ಟಿದ್ದಾನೆ, ಒಂದು ಎ ಗೋಳ ಇದೆ. ಓಕೆ, ಇದು ಎ ಗೋಳ, ಇದೇನಾಗುತ್ತಪ್ಪ ಬಿ ಗೋಳ. ಅದರಲ್ಲಿ ನೋಡಿ ಇದರ ವ್ಯಾಸ ಅಂದ್ರೆ ಎ ಎ ಚೆಂಡಿನ ವ್ಯಾಸವು ಗೋಳಾಕಾರ ಲೋಹ ಬಿ ಚೆಂಡಿನ ವ್ಯಾಸಕ್ಕಿಂತ ಎರಡು ಪಟ್ಟಿದೆ. ನೋಡಿ, ಇದು ಮೆನ್ಸುರೇಷನ್ ಕ್ವಶನ್. ಸೊ ಹಾಗಾದ್ರೆ ನೋಡಿ ತ್ರಿಜ್ಯ ಕೂಡ ಇದು ಒಂದಿದ್ರೆ ನೋಡಿ ರೇಡಿಯಸ್ ಇದು ಒಂದಿದ್ರೆ ರೇಡಿಯಸ್ ಇದು ಎಷ್ಟು ಇರ್ಬೇಕು, ಎರಡು. ಯಾಕಂದ್ರೆ ಅವನೇ ಕೊಟ್ಟಿದ್ದಾನೆ ಕ್ವಶನ್ ಅಲ್ಲಿ ಇದ್ರ ಡಬಲ್ ಇದೆ ಅಂತ. ಹಾಗಾದ್ರೆ ಸಿಂಪಲ್ ಫಾರ್ಮುಲಾ ನೋಡ್ರಿ ಇದ್ರದ್ದು ನೋಡಿ, ಫೋರ್ ಬೈ ತ್ರೀ ನಾನು ಅನುಪಾತ ಎರಡು ಗೋಳದ ಅನುಪಾತ ಕಂಪೇರ್ ಮಾಡ್ಕೊತ ಹೋದ್ರೆ ಫಸ್ಟ್ ಇದ್ರ ಫಾರ್ಮುಲಾ ಹಾಕಿ sir, four by three five R ಅಂದ್ರೆ ಇಲ್ಲಿ ಏನ್ ತಗೋತಾರೆ, ಎರಡರ ಕ್ಯೂಬ್. ಓಕೆ ಸರ್, ಅನುಪಾತ ಇದ್ರದ್ದು ಯಾಕೆ ಇನ್ನು ಇದು ಸಣ್ಣದ ತ್ರಿಜ್ಯದ ರೇಷಿಯೋ ಇದೆ. Four by three five R ಅಂದ್ರೆ ಏನ್ ತಗೋತೀರ, ಒನ್ ಕ್ಯೂಬ್ ಸರ್, ಹೌದಾ? ಇದು ರೇಡಿಯಸ್ ಒಂದು, ಇದು ರೇಡಿಯಸ್ ಟು. ಯಾಕಂದ್ರೆ ಅವನೇ ಹೇಳಿದಾನೆ ಇದ್ರ ಬಿ ಕಿಂತ ಎ ಡಬಲ್ ಇದೆ. ಓಕೆ ಸರ್, ನೋಡಿ ಅನುಪಾತ ಇದೆ, ಸಿಂಪಲ್ ಎಲ್ಲಾನು ಕ್ಯಾನ್ಸಲ್ ಆಗುತ್ತೆ sir. Four by three five ಆಯ್ತು, ಫೋರ್ ಬೈ ತ್ರೀ ಫೈವ್ ಆಯ್ತು. ಎರಡರ ಘನ ಎಷ್ಟಾಗುತ್ತಪ್ಪ, ಎರಡೆರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು. ಓಕೆ, ಅನುಪಾತ ಇಲ್ಲಿ ಏನಾಗುತ್ತೆ, ಒಂದರ ಘನ ಎಷ್ಟು ಮಾಡಿದ್ರು ಒಂದೇ, ಅಂದ್ರೆ ಅನುಪಾತ ಎಷ್ಟು ಬಂತು ಸರ್, ಎಂಟು ಅನುಪಾತ ಒಂದು. ಅಂದ್ರೆ ಆನ್ಸರ್ ಎಷ್ಟು ಬರುತ್ತೆ, ಎಂಟು ಅನುಪಾತ ಒಂದು. ಸೊ ಗೊತ್ತಿರಬೇಕು, ಇಷ್ಟೇ ಸಿಂಪಲ್ ಕ್ವಶನ್ ಇದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಒಂದು ವಸ್ತುವಿನ ಕೊಳ್ಳುವ ಬೆಲೆ ಅಂದ್ರೆ ಕೊಂಡ ಬೆಲೆ ಮತ್ತು ಮಾರಾಟ ಬೆಲೆ ನಡುವಿನ ವ್ಯತ್ಯಾಸ ರೂಪಾಯಿ ಎಷ್ಟಿದೆ, ಮುನ್ನೂರು ರೂಪಾಯಿ ಇದೆ ಮತ್ತು ಲಾಭವು ಇಪ್ಪತ್ತೈದು ಪರ್ಸೆಂಟ್ ಆಗಿದ್ದರೆ ಆ ವಸ್ತುವಿನ ಮಾರಾಟದ ಬೆಲೆಯನ್ನು ಕಂಡುಹಿಡಿಯಿರಿ. ಅಂದ್ರೆ ನೋಡಿ, ಲಾಭ ಮತ್ತು ಹಾನಿ ಮೇಲಿರುವಂತ ಕ್ವಶನ್ ಇದು, ಪ್ರಾಫಿಟ್ ಅಂಡ್ ಲಾಸ್ ಅಲ್ಲಿ. ಸಿಂಪಲ್ ನೋಡಿ ಏನ್ ಕೊಟ್ಟಿದ್ದಾನೆ, ಒಂದು ವಸ್ತುವಿನ ಕೊಂಡ ಬೆಲೆ ಅಂದ್ರೆ sir C P, so C P minus S P ಕೊಟ್ಟಿದ್ದಾನೆ. ಎಷ್ಟಾಗಿದೆ ಸರ್, ಎಷ್ಟು, ಮುನ್ನೂರು ರೂಪಾಯಿ. ಸಿ ಪಿ ಮತ್ತು ಎಸ್ ಪಿ, ಸಿ ಪಿ ಅಂದ್ರೆ ಕಾಸ್ಟ್ ಪ್ರೈಸ್, ಎಸ್ ಪಿ ಅಂದ್ರೆ ಸೆಲ್ಲಿಂಗ್ ಪ್ರೈಸ್. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ನಡುವಿನ ವ್ಯತ್ಯಾಸ ಮುನ್ನೂರು ಕೊಟ್ಟಿದ್ದಾನೆ. ಮತ್ತೇನು ಕೊಟ್ಟಿದ್ದಾನೆ, ಪ್ರಾಫಿಟ್ ಕೊಟ್ಟಿದ್ದಾನೆ ಸರ್. ಪ್ರಾಫಿಟ್ ಪರ್ಸೆಂಟೇಜ್ ಎಷ್ಟು, ಇಪ್ಪತ್ತೈದು ಪರ್ಸೆಂಟೇಜ್. ಸೊ ಯಾವ ಥರ ಬರ್ಕೋತಾರೆ, ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ನೂರು ರೂಪಾಯಿಗೆ ಬಂದಿರೋ ಒಂದು ವಸ್ತುನ ಎಷ್ಟಕ್ಕೆ ಮಾರಿದಾನೆ, ನೂರ ಇಪ್ಪತ್ತೈದಕ್ಕೆ. ಅಂದ್ರೆ ಕಟ್ತಾ ಹೊಡ್ರಿ, ಇಪ್ಪತ್ತೈದು ನಾಲ್ಕಲೆ ನೂರು, ಇಪ್ಪತ್ತೈದು ಐದ್ಲೆ ನೂರ ಇಪ್ಪತ್ತೈದು, ಅಂದ್ರೆ ಫೈವ್ ಬೈ ಫೋರ್ ಆಯ್ತು. ಅಂದ್ರೆ ಅರ್ಥ ಏನು, ನಾಲ್ಕು ರೂಪಾಯಿ ಸಿ ಪಿ ಇದ್ರೆ ಐದು ರೂಪಾಯಿ ಎಸ್ ಪಿ ಆಯ್ತು. ಅರ್ಥ ಆಗ್ತಾ ಇದನಾ? ನಾ ಏನ್ ಮಾಡಿದೆ, ನಾಲ್ಕು ರೂಪಾಯಿ ಸಿ ಪಿ ಅಂದ್ರೆ ಐದು ರೂಪಾಯಿ ಎಸ್ ಪಿ ಆಯ್ತು. ಹಂಗಂದ್ರೆ ಇದ್ರ ನಡ್ಬರ್ಕಿನ ವ್ಯತ್ಯಾಸ ನೋಡಿ, ನಾಲ್ಕು ಐದರಲ್ಲಿ ಒಂದ್ ರೂಪಾಯಿ ಒಂದು ಅನುಪಾತ ಬರೋಬ್ರಿ ಆಲ್ರೆಡಿ ಕೊಟ್ಬಿಟ್ಟಿದ್ದಾನೆ. ಎಷ್ಟು ಸರ್, ಮುನ್ನೂರು ರೂಪಾಯಿ. ನಮಗೇನ್ ಕೇಳಿದಾನ, ಹಂಗಂದ್ರೆ ಮಾರಾಟದ ಬೆಲೆ ಕಂಡಿಡ್ರಿ ಸರ್. ಮಾರಾಟ ಬೆಲೆ ರೇಷಿಯೋ ಎಷ್ಟಿದೆಪ್ಪ? ಐದಿದೆ. ಮಾರಾಟದ ಬೆಲೆ ರೇಷಿಯೋ ಎಷ್ಟಿದೆ? ಐದಿದೆ. ಸಿಂಪಲ್, ಇದಕ್ಕೆ ಗುಣಾಕಾರ ಐದು ಮಾಡಿ, ಐದು ಜೀರೋ ಐದು ಜೀರೋ ಐದು ಮೂರ್ಲೆ ಹದಿನೈದು ಅಂದ್ರೆ ಎಷ್ಟು ರೂಪಾಯಿ ಆಗುತ್ತೆ? ಹದಿನೈದು ನೂರು ರೂಪಾಯಿ ಏನಾಗುತ್ತೆ? ಮಾರಿದ ಬೆಲೆ ಆಗುತ್ತೆ. ಸೊ ಸಿಂಪಲ್ ನೋಡ್ರಿ, ಅನುಪಾತದಲ್ಲಿ ಕಂಡುಹಿಡಿದ್ರೆ ಆನ್ಸರ್ ಬರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ತನ್ನ ಸಾಮಾನ್ಯ ವೇಗಕ್ಕಿಂತ ಐವತ್ತು ಪರ್ಸೆಂಟ್ ಹೆಚ್ಚು ನಡೆಯುವುದರಿಂದ ಒಬ್ಬ ವ್ಯಕ್ತಿಯ ಒಂದು ಗಂಟೆ ಮುಂಚಿತವಾಗಿ ತನ್ನ ಕಚೇರಿಯನ್ನು ತಲುಪುತ್ತಾನೆ. ಅವನು ಸಾಮಾನ್ಯವಾಗಿ ತನ್ನ ಕಚೇರಿಯನ್ನು ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾನೆ? ನೋಡಿ, ಇದು ಟೈಮ್ ಅಂಡ್ ಡಿಸ್ಟೆನ್ಸ್ ಅಲ್ಲಿ ಬರೋಂಥ ಕ್ವಶನ್. ಸಮಯ ಮತ್ತು ವೇಗ ಮತ್ತು ದೂರ ಅಂತ ಚಾಪ್ಟರ್ ಇದೆ, ಅದರಲ್ಲಿ ಕ್ವಶನ್ ಬರೋದು. ಏನ್ sir, first first of all ಏನ್ ಕೊಟ್ಟಿದ್ದಾನೆ? ಸ್ಪೀಡ್ ಕೊಟ್ಟಿದ್ದಾನೆ. ಸ್ಪೀಡ್ ಏನ್ ಸರ್ ಅಂದ್ರೆ ಐವತ್ತು ಪರ್ಸೆಂಟ್ ಜಾಸ್ತಿ ಎಫರ್ಟ್ ಆಗಿ ಹೋಗ್ತಾ ಇದ್ದಾನೆ. ಅಂದ್ರೆ ನಾರ್ಮಲ್ ಹೋಗೋದಕ್ಕಿಂತ ಏನ್ ಮಾಡ್ತಾ ಇದ್ದಾನೆ? ಐವತ್ತು ಪರ್ಸೆಂಟ್ ಸ್ಪೀಡ್ ಹೆಚ್ಚು ಮಾಡಿದಾನೆ. ಅಂದ್ರೆ ಮುಂಚೆ ಎಷ್ಟು ಹೋಗ್ತಿದ್ನಪ್ಪ? ನೂರ್ ಹೋಗ್ತಿದ್ದ ಅಂದ್ರೆ ಇವಾಗ ಎಷ್ಟು ಮಾಡ್ತಾ ಇದ್ದಾನೆ? ನೂರ ಐವತ್ತು. ಓಕೆ, ಪರ್ಸೆಂಟೇಜ್ ಅಲ್ಲಿ ಬರ್ ಬರ್ಲಿಕ್ಕೆ ಗೊತ್ತಿರ್ಬೇಕು, ಯಾಕಂದ್ರೆ ಐವತ್ತು ಪರ್ಸೆಂಟ್ ಹೆಚ್ಚಂದ್ರೆ ನೂರ್ ಇರೋದು ನೂರ ಐವತ್ತು ಸರ್. ನೋಡಿ, ಅಂದ್ರೆ ಕಟ್ತಾ ಬಿಡ್ರಿ, ಜೀರೋ ಜೀರೋ ಅಂದ್ರೆ ಎಷ್ಟಾಗುತ್ತೆ? ಐದು ಎರಡ್ಲೆ ಹತ್ತು ಸರ್, ಐದ್ ಮೂರ್ಲೆ ಹದಿನೈದು. ಅಂದ್ರೆ ಮೊದಲು ನೋಡಿ ಸ್ಪೀಡ್ ನೋಡಿ, ಮೊದಲು ಸ್ಪೀಡು ಫಸ್ಟ್ ನೋಡಿ ಎರಡರಲ್ಲಿ ಹೋಗ್ತಿದ್ದ ಅಂದ್ರೆ ಇವಾಗ ಎಷ್ಟು ಹೋಗ್ತಾ ಇದ್ದಾನೆ? ಮೂರಲ್ಲಿ ಹೋಗ್ತಾ ಇದ್ದಾನೆ. ಅದಕ್ಕೆ ಏನ್ ಮಾಡಿದಾನೆ? ಮುಂಚೆ ನೋಡಿ ಎರಡರಲ್ಲಿ ಹೋಗ್ತಿದ್ದ ಸ್ಪೀಡು, ಈಗ ಮೂರ್ಲಿ ಹೋಗಿದ್ಕೆ ಎಷ್ಟು ಮುಂಚಿತವಾಗಿ, ಎಷ್ಟು ಒಂದು ಗಂಟೆ ಮುಂಚಿತವಾಗಿ ಹೊಂಟಾನ. ಅದಕ್ಕೆ ಯಾಕಂದ್ರೆ ಮೊದಲು ಎರಡು ಇತ್ತು ಸ್ಪೀಡ್, ಈಗ ಮೂರಾಗತ್ತದ. ಸೊ ಯಾವಾಗ್ಲೂ ನೋಡಿ ಕಾನ್ಸೆಪ್ಟ್ ಏನಿರುತ್ತೆ ಇದರಲ್ಲಿ, ದೂರ ಕಾನ್ಸ್ಟೆಂಟ್ ಇದ್ದಾಗ ಏನಾಗುತ್ತೆ? ಸಮಯ ಇನ್ವರ್ಸ್ಲಿ ಪ್ರಪೋರ್ಷನಲ್ ಆಗುತ್ತೆ. ಹೆಂಗ್ ಸರ್ ಅಂದ್ರೆ, ಸೊ ಸಮಯ ಅಂದ್ರೆ ಟೈಮ್ ಏನಾಗುತ್ತೆ? ಉಲ್ಟಾ ಅಂದ್ರೆ ಇದು ಮೂರು ಇಲ್ಲಿ, ಇದು ಎರಡು ಇಲ್ಲಿ ಬರುತ್ತೆ, ಗೊತ್ತಿರ್ಬೇಕು. ಇದೇನು ಇನ್ವರ್ಸ್ಲಿ ಪ್ರಪೋರ್ಷನಲ್ ಅಂತ ಕರೀತಾರೆ. ಓಕೆ ಸರ್, ಏನಾಯ್ತು ಇವಾಗ? ಸೊ ಟೈಮ್ ನೋಡಿ ಸರ್, ಮೂರು ಎರಡು ಬಂತು. ಬಟ್ ಸಮಯ ನಮ್ಗೆ ಏನ್ ಕೊಟ್ಟಿದ್ದಾನಪ್ಪ? ಸಮಯ ಡಿಫ್ರೆನ್ಸ್ ಎಷ್ಟು ಕೊಟ್ಟಿದ್ದಾನೆ? ಒಂದು ಗಂಟೆ, ಒಂದು ಗಂಟೆ ಮುಂಚಿತವಾಗಿ ಬರ್ತಾನೆ. ಅಂದ್ರೆ ನೋಡಿ ಟೈಮ್ ರೇಷೋ ಅಲ್ಲಿ ಎರಡು ಡಿಫ್ರೆನ್ಸ್ ಏನದು, ಒಂದು ಅನುಪಾತ ಅಂದ್ರೆ ಒಂದು ಗಂಟೆ ಮುಂಚೆ ಬರ್ತಾ ಇದ್ದಾನೆ. ಅಂದ್ರೆ ಅವನ್ ಕ್ವಶನ್ ಅಲ್ಲಿ ಏನ್ ಕೇಳಿದಾನೆ? ಹಾಗಾದ್ರೆ ಅವನು ಸಾಮಾನ್ಯವಾಗಿ ತನ್ನ ಕಚೇರಿಗೆ ತಲುಪಲು ಎಷ್ಟು ಸಮಯ ತಗೋತಾನೆ? ಸಾಮಾನ್ಯ ಅಂದ್ರೆ ನೋಡ್ರಿ ಅವನ್ ಸ್ಪೀಡ್ ಎಷ್ಟಿದೆ? ಸಾಮಾನ್ಯ ಸ್ಪೀಡ್ ಎರಡು ಅಂದ್ರೆ ಒಂದು ಅನುಪಾತ ಒನ್ ಅವರ್ ಅಂದ್ರೆ ಗುಣಾಕಾರ ಇದಕ್ಕೂ ಇಂಟು ಒನ್ ಮಾಡಿದ್ರೆ ಎಷ್ಟಾಗತ್ತಪ್ಪ? ತ್ರೀ ಅವರ್. ಆನ್ಸರ್ ಏನ್ ಬರ್ಬೇಕು? ತ್ರೀ ಅವರ್ ಏನಾಗುತ್ತೆ? ಮೂರು ಗಂಟೆ. ಬಟ್ ಆಕ್ಚುಲಿ ನೋಡಿ ಸ್ಪೀಡ್ ಆಗಿ ಹೋದ್ನಂದ್ರೆ ಎಷ್ಟಾಗುತ್ತೆ? ಎರಡು ಗಂಟೆ ತಗೋತಾನೆ, ಅದಕ್ಕೆ ಒಂದು ಗಂಟೆ ಮುಂಚೆ ಹೋಗ್ತಾ ಇದ್ದಾನೆ. ಬಟ್ ಆಕ್ಚುಲಿ ಅವ್ನು ತಗೊಳ್ಬೇಕಾಗಿದ್ದ ನಾರ್ಮಲ್ ಅವ್ನು ಹೋದಾಗ ತಗೋತಿದ್ದ ಗಂಟೆ ಎಷ್ಟಾಗಂದ್ರೆ ಮೂರು ಗಂಟೆ. ಇದು ಯೂನಿವರ್ಸ್ಲಿ ಕಾನ್ಸೆಪ್ಟ್ ಗೊತ್ತಿರಬೇಕು. ನೆಕ್ಸ್ಟ್, ಆನಂದ್ ವಾರ್ಷಿಕ ಹತ್ತು ಪರ್ಸೆಂಟ್ ಸಂಯುಕ್ತ ಅಂದ್ರೆ ಇದು ಚಕ್ರ ಬಡ್ಡಿ ಅಂತ ತಿಳ್ಕೊಳ್ಳಿ. ಇದು ಏನು? ಚಕ್ರ ಬಡ್ಡಿ, ಚಕ್ರ ಬಡ್ಡಿ ಆಗುತ್ತೆ ಅದು. ಓಕೆ, ಸೊ ಸಂಯುಕ್ತ ಬಡ್ಡಿ ಅಂದ್ರೆ ಇದನ್ನ ಏನ್ ಮಾಡಿ ಚಕ್ರ ಬಡ್ಡಿ ಇದು ಚಕ್ರ ಬಡ್ಡಿ ಆಗುತ್ತೆ. ಓಕೆ, ಅದರಲ್ಲಿ ನೋಡಿ, ಹತ್ತು ಸಾವಿರ ರೂಪಾಯಿ ಮೊತ್ತವನ್ನು ಮೂರು ವರ್ಷಗಳ ಅವಧಿಗೆ ಹೂಡಿಕೆ ಮಾಡಿದನು. ಮೂರು ವರ್ಷಗಳ ನಂತರ ಅವರಿಗೆ ಎಷ್ಟು ಮೊತ್ತ ಸಿಗುತ್ತದೆ ಅಂತ ಕೇಳಿದಾನೆ. ಸಿಂಪಲ್ ನೋಡಿ, ಟೆನ್ ಪರ್ಸೆಂಟ್ ಇದೆ, ಹೌದಾ? ಸೊ ಟೆನ್ ಪರ್ಸೆಂಟ್ ಬಡ್ಡಿ ದರ ಇದೆ ಕೊಟ್ಟಿದ್ದಾನೆ. R is equal to ten percent ಕೊಟ್ಟಿದ್ದಾನೆ. ಅದ್ರ ಜೊತೆಗೆ ಪ್ರಿನ್ಸಿಪಲ್ ಅಮೌಂಟ್ ಕೊಟ್ಟಿದ್ದಾನೆ, ಎಷ್ಟಪ್ಪ? ಹತ್ತು ಸಾವಿರ ರೂಪಾಯಿ. ನಮಗೆ ಏನ್ ಕೇಳ್ತಾನೆ? ಮೂರು ವರ್ಷಗಳ ನಂತರ ಅವನಿಗೆ ಎಷ್ಟು ಮೊತ್ತ ಸಿಗುತ್ತದೆ? ನೋಡಿ, ರೇಟ್ ಟೆನ್ ಪರ್ಸೆಂಟ್ ಅಂದ್ರೆ ಹೆಂಗ್ ಬರ್ಕೋತೀರಪ್ಪ? Ten divided by hundred sir. ಅಂದ್ರೆ ಈ ಜೀರೋ ಈ ಜೀರೋ ಇತ್ತು ಅಂದ್ರೆ ಒನ್ ಬೈ ಟೆನ್ ಆಯ್ತು. ಅಂದ್ರೆ ಹತ್ತು ರೂಪಾಯಿ ಇರೋದು ಅಂದ್ರೆ ಇದು ನೋಡಿ, ಹತ್ತು ರೂಪಾಯಿ ಸಾಲ ತಗೊಂಡ್ರೆ, ಸಾಲ ಅಥವಾ ಅಮೌಂಟ್ ಇಟ್ಟರೆ ಎಷ್ಟು ರೂಪಾಯಿ ಬಡ್ಡಿ ಬರ್ತಾ ಇದೆ? ಒಂದ್ ರೂಪಾಯಿ ಬಡ್ಡಿ ಬರ್ತಾ ಇದೆ. ಓಕೆ, ಅಂದ್ರೆ ನೋಡಿ, ಹತ್ತು ರೂಪಾಯಿ ಇರೋದನ್ನ ಒಂದ್ ವರ್ಷಕ್ಕೆ ಎಷ್ಟಾಯ್ತಪ್ಪ? ಹನ್ನೊಂದು ವರ್ಷ. ಇದು ಏನಪ್ಪ ಫಸ್ಟ್ ಇಯರ್. ಅದೇ ತರ ಎಷ್ಟು ನೋಡಿ, ಎಷ್ಟು ವರ್ಷ? ಮೂರು ವರ್ಷ ಅಂತಿದ್ದಾನೆ. ಅಂದ್ರೆ ಸೇಮ್ ಮೂರ್ ಸರಿ. ನಾಲ್ಕು ವರ್ಷ ಕೊಟ್ಟರೆ ನಾಲ್ಕು ಸರಿ ಬರ್ಕೋಬೇಕು. ಎರಡು ವರ್ಷ ಅಂದ್ರೆ ಎರಡು ಸರಿ. ಇವಾಗ ಸದ್ಯಕ್ಕೆ ಮೂರು ವರ್ಷ ಅಂದ್ರೆ ಅಂದ್ರೆ ಹತ್ತರಿಂದ ಹನ್ನೊಂದು ರೂಪಾಯಿ ಒಂದನೇ ವರ್ಷ. ಎರಡನೇ ವರ್ಷ ಏನಾಗುತ್ತೆ? ಹತ್ತರಿಂದ ಹನ್ನೊಂದು ಆಗುತ್ತೆ. ಮೂರನೇ ವರ್ಷ ಹತ್ತರಿಂದ ಹನ್ನೊಂದು. ಗೊತ್ತಿರ್ಬೇಕು ಇದು, ಯಾಕಂದ್ರೆ ಮೂರು ವರ್ಷ ಸರ್. ಸೊ ಹಾಗಾಗಿ ಗುಣಾಕಾರ ಮಾಡಿ ಹತ್ತತ್ಲೆ ನೂರ ಹತ್ತಲೆ ಒಂದು ಸಾವಿರ ಆಯ್ತು. ಸೊ ನೋಡಿ, ಸ್ವಲ್ಪ ನಾನು ಸ್ಪೇಸ್ ಕಡಿಮೆ ಇರೋದ್ರಿಂದ ಚಿಕ್ಕದಾಗಿ ಬರಿತೀನಿ. ಸೊ ಹತ್ತಿರೋದು ಹನ್ನೊಂದು ಸರ್. ನೆಕ್ಸ್ಟ್ ಎರಡನೇ ವರ್ಷ ಹತ್ತಿರೋದು ಹನ್ನೊಂದು, ಮೂರನೇ ವರ್ಷ ಹತ್ತಿರೋದು ಹನ್ನೊಂದು. ಅಂದ್ರೆ ಎಷ್ಟಾಯ್ತು? ಒಂದು ಸಾವಿರ. ಇದೇಟಾಗುತ್ತೆ ಒನ್ ತ್ರೀ ತ್ರೀ ಒನ್. ಗುಣಾಕಾರ ಮಾಡಿದೆ. ಓಕೆ ಸರ್, ಬಟ್ ಸಾಲ ಇಸ್ಕೊಂಡಿರೋದು ಎಷ್ಟಪ್ಪ ಅವನು ಕೊಟ್ಟಿದ್ದಾನೆ ಪ್ರಿನ್ಸಿಪಲ್ ಹತ್ತು ಸಾವಿರ. ಬಟ್ ನಮ್ದೇನ್ ಬಂದಿದೆ ಇಲ್ಲಿ? ಸಾವಿರ ಬಂದಿದೆ. ಬಟ್ ಸಾಲ ಇಸ್ಕೊಂಡಿರೋದು ಎಷ್ಟು ಅವನು? ಹತ್ತು ಸಾವಿರ. ಅಂದ್ರೆ ಎಷ್ಟು ಜೀರೋ ಕಡಿಮೆ ಬಿದ್ದು ಸರ್? ಒಂದು ಜೀರೋ. ಅದು ಇದಕ್ಕೇನು ಜೀರೋ ಕೊಟ್ಟರು ಇಲ್ಲಿ ಕೂಡ ಏನ್ ಮಾಡಬೇಕು? ಜೀರೋ ಕೊಡ್ಬೇಕಂದ್ರೆ ಅದು ಮೂರು ವರ್ಷಗಳ ನಂತರ ಎಷ್ಟಾಗತ್ತೆ ಅಂದ್ರೆ ಪ್ರಿನ್ಸಿಪಲ್ ಜೊತೆಗೆ ಅಮೌಂಟ್ ಎಷ್ಟು ಕೊಡ್ಬೇಕಂದ್ರೆ ಹದಿಮೂರು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಆಗಿರುತ್ತೆ ಮೂರು ವರ್ಷಗಳ ನಂತರ ಸಾಲ ಜೊತೆಗೆ ಬಡ್ಡಿ. ಈ ತರ ನೋಡಿ, ಈ ಅಪ್ಲೈ ಮಾಡಿದ್ರೆ ಆನ್ಸರ್ ಬರುತ್ತೆ ಚಕ್ರ ಬಡ್ಡಿ. ನೆಕ್ಸ್ಟ್ ನೋಡಿ ಎಷ್ಟಾಗುತ್ತೆ ಆನ್ಸರ್? ಹದಿಮೂರು ಸಾವಿರದ ಮುನ್ನೂರ ಹತ್ತು ಏನುತ್ತೆ ರೈಟ್ ಆನ್ಸರ್. ನೆಕ್ಸ್ಟ್ ನೋಡಿ, ಒಂದು ಸಂಖ್ಯೆಯಿಂದ ಇಪ್ಪತ್ನಾಲ್ಕನ್ನು ಕಳೆದಾಗ ಅದು ಅದರ ನಾಲ್ಕನೇ ಏಳು ಏಳನೇ ಭಾಗಕ್ಕೆ ಕಡಿಮೆಯಾಗುತ್ತದೆ. ಹಾಗಾದ್ರೆ ಆ ಸಂಖ್ಯೆಗಳ ಅಂಕೆಗಳ ಮೊತ್ತ ಎಷ್ಟು ಅಂತ ಕೇಳಿದಾನೆ. ಸಿಂಪಲ್ ನೋಡಿ ಸ್ಟೂಡೆಂಟ್, ಒಂದು ಸಂಖ್ಯೆ ಇದೆ, ಅದರಲ್ಲಿ ಇಪ್ಪತ್ನಾಲ್ಕನ್ನು ಕಳೆದಾಗ ಒಂದು ಸಂಖ್ಯೆಯ ಒಂದು ಸಂಖ್ಯೆಯಿಂದ ಇಪ್ಪತ್ನಾಲ್ಕನ್ನು ಕಳೆದಾಗ ಅದು ಅದರ ನಾಲ್ಕನೇ ಏಳನೇ ಭಾಗಕ್ಕೆ ಕಡಿಮೆ ಆಗುತ್ತದೆ. ಆದರೆ ಆ ಸಂಖ್ಯೆಯನ್ನು ಅಂಕೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಇದೆ. ಓಕೆ, ಈಗ ಏನ್ ಮಾಡಿ, ಒಂದು ಸಂಖ್ಯೆ ನಾನು ಅದೇ ಹೇಳ್ತೀನಿಲ್ಲ, ಒಂದು ಸಂಖ್ಯೆ ಅಂದ್ರೆ ಏನ್ ತಗೊಳ್ಳಿ ಸರ್, ಒಂದು ಸಂಖ್ಯೆ ನಾನು ಇಮ್ಯಾಜಿನ್ ಮಾಡ್ಕೊತೀನಿ ಎಕ್ಸ್ ಇದೆ ಅಂತ ತಿಳ್ಕೊರಿ. ಓಕೆ, ಒಂದು ಸಂಖ್ಯೆಯಿಂದ ಇಪ್ಪತ್ನಾಲ್ಕನ್ನು ಕಳೆದಾಗ ಅಂದ್ರೆ ಎಕ್ಸ್ ಮೈನಸ್ ಟ್ವೆಂಟಿ ಫೋರ್. ಒಂದು ಸಂಖ್ಯೆಯಿಂದ ಇಪ್ಪತ್ನಾಲ್ಕನ್ನು ಕಳೆದಾಗ ಅದು ಏನಾಗ್ತಾ ಇದೆ, ಅದರ ನಾಲ್ಕನೇ ಏಳು ಭಾಗಕ್ಕೆ ಕಡಿಮೆ ಆಗ್ತಿದೆ. ಅಂದ್ರೆ Four by seven of x, ಅದೇ ಸಂಖ್ಯೆಯ ನಾಲ್ಕನೇ ಏಳು ಭಾಗಕ್ಕೆ ಕಡಿಮೆ ಆಗ್ತದೆ ಅಂತ ಕೇಳ್ತಾ ಇದ್ದಾನೆ. ಹಾಗಾದ್ರೆ ಫಸ್ಟ್ ಏನ್ ಮಾಡಿ, ಆ ಸಂಖ್ಯೆನ ಕಂಡುಹಿಡಿ. ಏನ್ ಮಾಡ್ಬೇಕು ಸರ್? ಎಕ್ಸ್ ನ ಒಂದ್ ಸೈಡ್ ಮಾಡಿ, ಸಂಖ್ಯೆನ ಒಂದ್ ಸೈಡ್ ಮಾಡಿ. ಈಗ ಫೋರ್ ಬೈ ಸೆವೆನ್ ಎಕ್ಸ್ ನ ಈ ಸೈಡ್ ತೊಗೊಂಬಂದ್ರೆ ಮೈನಸ್ ಆಗುತ್ತೆ, ಮೈನಸ್ ಇಪ್ಪತ್ನಾಲ್ಕನ್ನ ಈ ಸೈಡ್ ಕಳಿಸಿದ್ರೆ ಪ್ಲಸ್ ಆಗುತ್ತೆ. ಸೊ ನೋಡಿ ಇವಾಗ x minus four x by seven equal to twenty four ಆಯ್ತು ಸರ್. ನೋಡಿ ಇಲ್ಲಿ ಕೆಳಗಡೆ ಏನಿಲ್ಲ ಅಂದ್ರೆ ಒಂದಿರುತ್ತೆ, ಲಸ ತಗೋರಿ sir. Seven x minus four x divided by seven is equal to twenty four. ನೋಡಿ ಏಳು ಎಕ್ಸ್ ಅಲ್ಲಿ ನಾಲ್ಕು ಎಕ್ಸ್ ಹೋದ್ರೆ so three x divided by seven equal to twenty four. ನೋಡಿ ನಾನು ಕಡ್ತಾ ಹೆಂಗ್ ಹೊಡಿತೀನಿ, ಏಳು ಒಂದ್ಲೆ ಏಳು ಸಾರಿ ಮೂರು ಒಂದ್ಲೆ ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ಅಂದ್ರೆ ಎಕ್ಸ್ is equal to ಎಂಟು ಏಳೆ ಐವತ್ತಾರು ಬಂತು. ಸೊ ಆನ್ಸರ್ ಏನ್ ಬಂತು ಸರ್? ಐವತ್ತಾರು ಬಂತು. ನೋಡಿದ್ರೆ ಆಪ್ಷನ್ ಇಲ್ಲ ಸರ್, ಹೆಂಗ್ ಮಾಡ್ಬೇಕು? ಓ ನೋಡಿ ಕರೆಕ್ಟಾಗಿ ಕ್ವಶನ್ ಅದು ಏನ್ ಕೇಳ್ತಾ ಇದ್ದಾನೆ, ಆ ಸಂಖ್ಯೆಯ ಅಂಕೆಗಳ ಮೊತ್ತ. But x is equal to answer ಏನ್ ಬಂದಿದೆಯಪ್ಪ? ಐದು ಆರು. ಬಟ್ ನೀವು ಏನ್ ಹೇಳ್ತಾ ಇದ್ದಾನೆ, ಆ ಸಂಖ್ಯೆಗಳ ಮೊತ್ತ ಕಂಡಿಡ್ರ ಅಂದ್ರೆ ಐದು ಆರು ಇವಕ್ರ ಮಧ್ಯೆನೆ ಕೂಡ್ಸ್ಕೋಬೇಕು. ಅಂದ್ರೆ ಇವಾಗ ಹೇಳಿ ಫೈವ್ ಪ್ಲಸ್ ಸಿಕ್ಸ್ ಅಂದ್ರೆ ಅಂಕೆಗಳ ಡಿಜಿಟ್ ಮೊತ್ತ, ಡಿಜಿಟ್ ಸಮ್ ಕೇಳ್ತಿದ್ದಾನೆ. ಐದು ಪ್ಲಸ್ ಆರು ಅಂದ್ರೆ ಏನ್ ಬರ್ಬೇಕು? ಆನ್ಸರ್ ಹನ್ನೊಂದು ಸರ್. ರೈಟ್ ಆನ್ಸರ್ ಏನಾಗುತ್ತೆ? ಹನ್ನೊಂದು. ಸ್ವಲ್ಪ ಲಕ್ಷ್ಯದಲ್ಲಿರ್ಬೇಕು. ಏನ್ ಕೇಳ್ತಿದ್ದಾನೆ ಅಂದ್ರೆ ಆ ಸಂಖ್ಯೆಯ ಅಂಕೆಗಳ ಮೊತ್ತವನ್ನು ಕೇಳ್ತಾ ಇದ್ದಾನೆ. ನೆಕ್ಸ್ಟ್ ನೋಡಿ, ಒಂದು ಪರೀಕ್ಷೆಯಲ್ಲಿ ಮೂವತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಉತ್ತೀರ್ಣರಾದರು ಮತ್ತು ನಾಲ್ಕುನೂರ ಐವತ್ತೈದು ವಿದ್ಯಾರ್ಥಿಗಳು ಅನುತ್ತೀರ್ಣರಾದರು. ಎಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು? ನೋಡಿ ಸ್ಟೂಡೆಂಟ್, ಸಿಂಪಲ್ ಕ್ವಶನ್ ಇದೆ, ತುಂಬಾ ಈಸಿ ಕ್ವಶನ್ ಇದೆ. ಮೂವತ್ತೈದು ಪರ್ಸೆಂಟ್ ಅಂದ್ರೆ ನೋಡಿ ಒಂದು ಪರೀಕ್ಷೆಯಲ್ಲಿ ಎಷ್ಟು ಜನ, ತರ್ಟಿ ಫೈವ್ ಪರ್ಸೆಂಟ್ ಜನ ಏನಾಗ್ಯಾರ, ಪಾಸ್ ಆಗ್ಯಾರ. ಹೌದಾ? ಅರ್ಥ ಆಗ್ತಾ ಇದೆನಾ? ತರ್ಟಿ ಫೈವ್ ಪರ್ಸೆಂಟ್ ಪಾಸ್ ಆಗಿದಾರೆ ಅಂದ್ರೆ ಫೇಲ್ ಆದರ ಸಂಖ್ಯೆ ಎಷ್ಟಿರುತ್ತೆ? ಅಫ್ಕೋರ್ಸ್ ಎಷ್ಟು, ಅರವತ್ತೈದು ಪರ್ಸೆಂಟ್ ಜನ ಫೇಲ್ ಆಗ್ಲೇಬೇಕಾ? ಅಂದ್ರೆ ಪ್ರತಿಶತ ಅಂದ್ರೆ ಏನ್ರಿ, ನೂರ್ ಅಂತ ಕನ್ಸಿಡರ್ ಮಾಡಿದ್ರೆ ಅದ್ರಲ್ಲಿ ಮೂವತ್ತೈದು ಜನ ಪಾಸ್ ಅಂದ್ರೆ sixty five percent fail. But ಇದರಲ್ಲಿ ನೋಡಿ ಒಂದು ಹಿಂಟ್ ಏನ್ ಕೊಟ್ಟಿದ್ದಾನೆ, ನಾಲ್ಕುನೂರ ಐವತ್ತೈದು ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ರೆ ಅಂದ್ರೆ ಫೇಲ್. ಇದನ್ನ ಸಂಖ್ಯೆಯಲ್ಲಿ ಕೊಟ್ಬಿಟ್ಟು ತರ್ಟಿ ಫೈವ್ ಪರ್ಸೆಂಟ್ ಪಾಸ್ ಆಗಿರೋದನ್ನು ಪರ್ಸೆಂಟೇಜ್ ಅಲ್ಲಿ ಕೊಟ್ಟಿದ್ದಾನೆ. ಸಿಂಪಲ್, ನೀವು ಏನ್ ಮಾಡಿ, ನಾಲ್ಕುನೂರ ಐವತ್ತೈದು ಜನ ಅನುತ್ತೀರ್ಣರಂದ್ರೆ ಯಾರಿಗೆ ಸಮ ಆದ್ರು ಇವರು? ಅರವತ್ತೈದು ಪರ್ಸೆಂಟ್ಗೆ ಸಮನಾದ್ರು. ಇಷ್ಟು ಗೊತ್ತಾದ್ರೆ ಈ ಪ್ರಾಬ್ಲಮ್ ಅಲ್ಲಿ ಏನಿಲ್ಲ. ಓಕೆ, ಹಂಗಂದ್ರೆ ಅರವತ್ತೈದು ಪರ್ಸೆಂಟ್ ಅಂದ್ರೆ ಹೆಂಗ್ ಬರ್ಕೋತೀರ? ಅರವತ್ತೈದು ಪರ್ಸೆಂಟ್ ಬರೋಬ್ಬರಿ ನೋಡಿ, ಅರವತ್ತೈದು ಪರ್ಸೆಂಟ್ ಬರೋಬ್ಬರಿ ಎಷ್ಟಾಗುತ್ತೆ? ನಾಲ್ಕುನೂರ ಐವತ್ತೈದು ಸರ್. ಒನ್ ಪರ್ಸೆಂಟ್ ಅಂದ್ರೆ ಅರವತ್ತೈದನ್ನ ಆ ಸೈಡ್ ಕಳಿಸಿ ನಾಲ್ಕುನೂರ ಐವತ್ತೈದು ಡಿವೈಡೆಡ್ ಬೈ ಅರವತ್ತೈದು ಗುಣಾಕಾರ ಭಾಗಾಕಾರ ಆಯ್ತು. ಭಾಗಾಕಾರ ಮಾಡಿ ಸಿಂಪಲ್, ಐದು ಒಂದಲೇ ಐದು ಮೂರ್ಲೆ ಹದಿನೈದು, ಐದ ಒಂಬತ್ತೆ ನಲವತ್ತೈದು, ಐದು ಒಂದಲೇ ಐದು, ಎಷ್ಟು ಬಂತು? ನೈಂಟಿ ಒನ್ ಬೈ ತರ್ಟೀನ್ ಬಂತು. ಅದೇ ಥರ ಹದಿಮೂರು ಒಂದಲೇ ಹದಿಮೂರು ಎಷ್ಟಲೇ ಹದಿಮೂರು ಏಳೆ ತೊಂಬತ್ತೊಂದು. ಸರ್ ಒನ್ ಪರ್ಸೆಂಟೇಜ್ ಬರೋಬ್ಬರಿ ಎಷ್ಟು ಬಂತು ಸರ್? ಏಳು ಬಂತು.
ಹೌದಾ? ಒಂದು ಪರ್ಸೆಂಟ್ ಬರೋಬ್ಬರಿ ಏಳು ಬಂತು. ಬಟ್ ಎಕ್ಸಾಮಿನೇಷನ್ ಹೆಂಗಿರುತ್ತೆ ಅಂದ್ರೆ ಎಷ್ಟು ಜನ, ಎಷ್ಟು ನಾನೇನು ಪರ್ಸೆಂಟೇಜ್ ನೂರ್ ಅಂತ ಕನ್ಸಿಡರ್ ಮಾಡಿದ್ರೆ, ಅಂದ್ರೆ ಒಂದು ಪರ್ಸೆಂಟ್ ಅಂದ್ರೆ ಏಳು ಜನ ಆದ್ರೆ ಅದ್ ಹಂಡ್ರೆಡ್ ಪರ್ಸೆಂಟ್ ಕನ್ಸಿಡರ್ ಮಾಡ್ಬೇಕು. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಎಷ್ಟು ಜನ ಆಗ್ತಾರೆ? ಅಫ್ಕೋರ್ಸ್ ಸರ್ ಎಷ್ಟು ಜನ ಆಗ್ತಾರೆ? ಏಳ್ನೂರು ಜನ. ಹಾಗಾದ್ರೆ ಅಲ್ಲಿ ಎಷ್ಟು ಜನ ಪರೀಕ್ಷೆಗೆ ಹಾಜರಾಗಿದ್ದಾರೆ ಅಂದ್ರೆ ಏಳ್ನೂರು ಜನ. ಸಿಂಪಲ್ ಗೊತ್ತಿರ್ಬೇಕು ಸ್ಟೂಡೆಂಟ್ಸ್. ಇದೇನಂದ್ರೆ ನೋಡಿ, ತರ್ಟಿ ಫೈವ್ ಪರ್ಸೆಂಟ್ ಪಾಸ್ ಅಂದ್ರೆ ಉಳಿದ್ ನೋಡ್ರಿ ನಾಲ್ಕುನೂರ ಐವತ್ತೈದು ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ it means thirty five percent pass ಅಂದ್ರೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಫೇಲ್ ಆಗ್ಲೇಬೇಕು. ಓಕೆ, ಅದೇ ಸಿಕ್ಸ್ಟಿ ಫೈವ್ ಪರ್ಸೆಂಟ್ಗೆ ನಾಲ್ಕುನೂರ ಐವತ್ತೈದನ್ನ ಕಂಪ್ಯಾರಿಸನ್ ಮಾಡಿ ನೆಕ್ಸ್ಟ್ ಅರವತ್ತೈದು ಒಂದು ಪರ್ಸೆಂಟ್ ಅಮೌಂಟ್ ತೆಗಿರಿ, ಒಂದು ಪರ್ಸೆಂಟ್ ಬರೋಬ್ಬರಿ ಏಳು ಬಂದ್ರೆ ಸೊ ನಾವು ಹಂಡ್ರೆಡ್ ಪರ್ಸೆಂಟ್ ಕನ್ಸಿಡರ್ ಮಾಡಿದ್ರೆ ಏಳ್ನೂರು ಜನ ಏನಾಗ್ತಾರೆ ಪರೀಕ್ಷೆಗೆ ಹಾಜರಾಗಿರ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ student, question number nine, sixty eight point two three seven whole bracket square minus thirty one point seven six three whole bracket square ಮೌಲ್ಯವನ್ನು ಕಂಡುಹಿಡಿಯಿರಿ. ಸಿಂಪಲ್ ನೋಡಿ ಸ್ಟೂಡೆಂಟ್, ಪಾಯಿಂಟ್ ಅಲ್ಲಿ ಇದೆ, ಜೊತೆಗೆ ಸ್ಕ್ವೇರ್ ಕೊಟ್ಟಿದ್ದಾನೆ. ಹೆಂಗೆ ಸಾಧ್ಯ ಸರ್ ಇದು ಇಷ್ಟು ದೊಡ್ಡ ಸಂಖ್ಯೆ ಪಾಯಿಂಟ್ ಅಲ್ಲಿ ಹೆಂಗ್ ಮಾಡೋದು? ಎಷ್ಟೋ ಜನ ಬಿಟ್ಟು ಬಂದ್ಬಿಡ್ತಾರೆ. ಇದರಲ್ಲಿ ಏನು ಅಲಿಜಿಬ್ರಾ ಮೇಲೆ ಬರುತ್ತೆ ಅಂದ್ರೆ ಇದ್ರ ಬಗ್ಗೆ ಏನು ಗೊತ್ತಿರ್ಬೇಕು, ಫಾರ್ಮುಲಾಗಳು ಗೊತ್ತಿರ್ಬೇಕು. ಹೆಂಗೆ sir, A plus B whole bracket square, A A minus B whole bracket square, A plus B whole bracket cube, A minus B whole bracket cube, A square minus B square, ಇವೆಲ್ಲ ಫಾರ್ಮುಲಾಗಳು ಬಯಾಟ್ ಮಾಡಿರ್ಬೇಕು. ಆ ಫಾರ್ಮುಲಾ ಗೊತ್ತಿದ್ರೆ ಈ ಕ್ವಶನ್ ಅಲ್ಲಿ ಏನೇನೂ ಇಲ್ಲ. ಹೆಂಗೆ ಸರ್ ಇದು ನೋಡಿ ನನಗೆ ಹೆಂಗ್ ಕಾಣ್ತಾ ಇದೆ ಅಂದ್ರೆ A square minus B square formula. ನಾನು ಇಲ್ಲಿ ಮೇಲ್ಗಡೆನೆ ಬರೀತೀನಿ ನೋಡಿ, A square minus B square formula ಹೆಂಗೆ, A square minus B square formula ಗೊತ್ತಿದ್ರೆ ಕ್ವಶನ್ ಮುಗಿದೈತಿ. ಏನ್ sir A square minus B square formula ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ, ಏನ್ ಹೇಳಿ? So sir A square minus B square formula ಅಂದ್ರೆ A plus B into bracket A minus B. Okay, ಇಷ್ಟು ಮಾಡಿದ್ರೆ ಮುಗಿದೋಯ್ತು. A plus B into A minus B. ನೋಡಿ, ಗುಣಾಕಾರ ಮಾಡೋದು ಸ್ಕ್ವೇರ್ ಮಾಡೋ ಅವಶ್ಯಕತೆನೇ ಇಲ್ಲ. ನನಗೆ ಏನ್ ಕಾಣ್ತಾ ಇದ್ರಲ್ಲಿ ಇದು ಎ ಅಂತ ಕನ್ಸಿಡರ್ ಮಾಡಿ, ಇದು ಬಿ ಅಂತ ಕನ್ಸಿಡರ್ ಮಾಡಿ. ಫಸ್ಟ್ ಎರಡನ್ನು ಕೂಡಿಸಿ ಗುಣಾಕಾರ ಎರಡನ್ನು ಕಳೀರಿ, simple. So A plus B first ನೋಡಿ, A plus B sixty eight point two three seven ನೋಡಿ, sixty eight point two three seven ಜೊತೆಗೆ thirty one point seven six three ಕೂಡಿಸಿ ಸರ್. ಏಳು ಮೂರು ಹತ್ತು, ಆರು ನಾಲ್ಕು ಆರು ಒಂದು ಏಳು ಒಂದು ಮೂರು ಹತ್ತು, ಏಳು ಮೂರು ಮತ್ತೆ ಹತ್ತು, ಎಂಟು ಎರಡು ಹತ್ತು, ಆರು ನಾಲ್ಕು ಅಂದ್ರೆ ಕರೆಕ್ಟಾಗಿ ಏನ್ ಬಂತಪ್ಪ ಇದು ನೂರು ಬಂತು ಸರ್. ಓಕೆ, ಅದೇ ತರ ಏನ್ ನೆಕ್ಸ್ಟ್ ಏನ್ ಹೇಳುತ್ತೆ ನಮ್ದು ಎ ಮೈನಸ್ ಬಿ ಅಂದ್ರೆ ಇವೇ ಎರಡನ್ನ sixty eight point two three seven ಒಳಗಡೆ ಏನು thirty one point seven six ತ್ರೀನ ಕಳೀರಿ ಸರ್. ಏಳರಲ್ಲಿ ಮೂರು ಹೋದ್ರೆ ನಾಲ್ಕು, ಹದಿಮೂರಲ್ಲಿ ಆರು ಹೋದ್ರೆ ಎಷ್ಟಾಗುತ್ತಪ್ಪ? ಹದಿಮೂರಲ್ಲಿ ಆರು ಹೋದ್ರೆ ಸರ್ ಹದಿಮೂರಲ್ಲಿ ಆರು ಹೋದ್ರೆ ನಾಲ್ಕು, ಏಳು ಬಂತು. ನೆಕ್ಸ್ಟ್ ಹನ್ನೆರಡರಲ್ಲಿ ನೋಡಿ ಸರ್, ಎಂಟು ಹೋದ್ರೆ ಎಷ್ಟು ಬಂತಪ್ಪ? ನಾಲ್ಕು ಬಂತು. ಸಿಂಪಲ್ ನೋಡಿ, ಎಂಟರಲ್ಲಿ ಎರಡು ಹೋದ್ರೆ ಸಿಕ್ಸ್, ಮೂ ಆರಲ್ಲಿ ಮೂರು ಹೋದ್ರೆ ಮೂರು. So thirty six point four seven four ಬಂತು, ಹೌದಾ? ನೆಕ್ಸ್ಟ್ ನೋಡಿ ಸರ್, ಏನ್ ಮಾಡ್ಬೇಕು? ಫಸ್ಟ್ ಎ ಪ್ಲಸ್ ಬಿ ಮಾಡಿದ್ರಿ, ಕರೆಕ್ಟ್ ಎಷ್ಟು ಬಂತು? ಹಂಡ್ರೆಡ್ ಬಂತು. ನೆಕ್ಸ್ಟ್ ಎ ಮೈನಸ್ ಬಿ ಮಾಡಿದ್ರಿ, ಏನ್ ಬಂತು? Thirty six point four seven four ಬಂತು. ಸಿಂಪಲ್, ಇವ್ರ ಮಧ್ಯೆ ಏನ್ ಮಾಡ್ಬೇಕು ಸರ್? ಗುಣಾಕಾರ. ಯಾಕಂದ್ರೆ A plus B into A minus B. ನೋಡಿ, ನೂರಲ್ಲೇ ಗುಣಾಕಾರ ಮಾಡೋದು ತುಂಬಾ ಈಸಿ. ನೋಡಿ, ಆಲ್ರೆಡಿ ಏನಿದೆ, thirty six point four seven four ಇದೆ. ಇದಕ್ಕೆ ಗುಣಾಕಾರ ನೂರು ಮಾಡಿದ್ರೆ ಇನ್ನೂ ಎರಡು ಪಾಯಿಂಟ್ ಏನ್ ಮಾಡುತ್ತೆ? ಮುಂದಕ್ಕೆ ಸರಿತೆ. ಹಾಗಾದ್ರೆ three six four seven point four ಬರುತ್ತೆ ಆನ್ಸರ್. ಸೊ ರೈಟ್ ಆನ್ಸರ್ ಏನಾಗುತ್ತೆ? ಒಂದನೇದಾಗುತ್ತೆ. ಸೊ ಟೋಟಲ್ ಡಿಪೆಂಡ್ ಆನ್ ಎದ್ರ ಮೇಲಿದೆ ಅಂದ್ರೆ ಈ ಫಾರ್ಮುಲಾ ಮೇಲಿದೆ. ಗುಣಾಕಾರ ಮಾಡೋ ಅವಶ್ಯಕತೆನೇ ಇಲ್ಲ. A plus B into A minus B. ಮೊದಲೇ ಎ ಫಸ್ಟ್ ಇವೆರಡು ಸಂಖ್ಯೆನ ಒಮ್ಮೆ ಕೂಡಿಸುವರಿ, ಎರಡು ಒಮ್ಮೆ ಸಂಖ್ಯೆನ ಕಳೀರಿ, ಅವ್ರ ಮಧ್ಯೆ ಗುಣಾಕಾರ. ಅದು ಗುಣಾಕಾರ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಒಂದಂತೂ ಹಂಡ್ರೆಡ್ ಬರುತ್ತೆ. ಸಿಂಪಲ್, ನೀವು ಪಾಯಿಂಟ್ನ ಸರಿಸಿಟ್ಬಿಟ್ರೆ ಆನ್ಸರ್ ಏನು ಬರುತ್ತೆ? Three six four seven point four ಬರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಸ್ಟೂಡೆಂಟ್ಸ್, ಆ ಟ್ರೈನ್ ಮೇಲಿದೆ ಕ್ವಶನ್. ಇದು ಟ್ರೈನ್ ಮೇಲೆ, ರೈಲ್ವೆ ಮೇಲೆ ಇರುವಂತ ಕ್ವಶನ್. ಏನ್ ಸರ್, ಎರಡ್ನೂರ ಹತ್ತು ಮೀಟರ್ ಉದ್ದದ ರೈಲು ಗಂಟೆಗೆ ಅರವತ್ತ್ ಮೂರು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದೆ. ಓಕೆ, ಸಿಗ್ನಲ್ ಪೋಸ್ಟ್ ಅನ್ನು ದಾಟಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಫಸ್ಟ್ ಆಫ್ ಆಲ್ ನೋಡಿ, ಒಂದು ಟ್ರೈನ್ ಇದೆ ಸರ್. ಟ್ರೈನು ನೋಡಿ, ಯಾವಾಗಲೂ ಟ್ರೈನ್ಗೆ ತನ್ನದೇ ಆದಂತ ಉದ್ದ ಇರುತ್ತೆ. ಎಷ್ಟಿದೆ ಇವಾಗ? ಎರಡ್ನೂರ ಹತ್ತು ಮೀಟರ್ ಇದೆ. ಏನ್ ಮಾಡ್ತಾ ಇದೆ? ಒಂದು ವಿದ್ಯುತ್ ಕಂಬನೋ ಏನೋ ಒಂದು ಸಿಗ್ನಲ್ ಪೋಸ್ಟ್ ಇದೆ, ಇದನ್ನ ಏನ್ ಮಾಡ್ತಾ ಇದೆ? ದಾಟ್ತಾ ಇದೆ. ಓಕೆ, ದಾಟಕ್ಕೆ ನೋಡಿ ದಾಟುತ್ತಾ ಇದೆ. ಎಷ್ಟು ಕಿಲೋಮೀಟರ್ ಸ್ಪೀಡ್ ಕೊಟ್ಟಿದ್ದಾನೆ? ಎಷ್ಟು sir? Sixty three kilometre per hour ಗಂಟೆಯಲ್ಲಿ ಚಲಿಸ್ತಾ ಇದೆ. ಹಾಗಾದ್ರೆ ಎಷ್ಟು ಸಮಯದಲ್ಲಿ ಈ ಕಂಬವನ್ನು ದಾಟುತ್ತದೆ ಅಂತ ಕ್ವಶನ್ ಕೇಳ್ತಾ ಇದ್ದಾನೆ. ಸಿಂಪಲ್, ಇದರಲ್ಲಿ ಏನಿದೆ ಅಂದ್ರೆ ಕನ್ವರ್ಷನ್ is most important. ಯಾಕೆ ಸರ್ ಅಂದ್ರೆ ಎರಡ್ನೂರ ಹತ್ತು ಮೀಟರ್ ಲೆಂತ್ ನೋಡಿ ಮೀಟರ್ ಅಲ್ಲಿ ಕೊಟ್ಟಿದ್ದಾನೆ, ಸ್ಪೀಡ್ ನೋಡಿ ಅದರಲ್ಲಿ ಕೊಟ್ಟಿದ್ದಾನೆ ಸರ್, ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಕೊಟ್ಟಿದ್ದಾನೆ. ಇದನ್ನ ಫಸ್ಟ್ ಏನ್ ಮಾಡಬೇಕು, ಮೀಟರ್ ಪರ್ ಸೆಕೆಂಡ್ ನಲ್ಲಿ ಕನ್ವರ್ಟ್ ಮಾಡಿದ್ರೆ ಈ ಕ್ವಶನ್ ಅಲ್ಲಿ ಮುಗದೆ ಹೋಯ್ತು, ಏನೂ ಇಲ್ಲ ಸರ್. ನಾ ಹೆಂಗ್ ಮಾಡ್ತೀನಿ ನೋಡಿ, ಇವಾಗ ನಿನಗೆ ಕಾನ್ಸೆಪ್ಟ್ ಅರ್ಥ ಆಯ್ತು ಅಂತ ಅನ್ಕೋತೀನಿ. ನಾನು ಇವಾಗ ಇದನ್ನ ರಬ್ ಮಾಡ್ತೀನಿ. ಸೊ ನೆಕ್ಸ್ಟ್ ನೋಡಿ, ಫಸ್ಟ್ ಆಫ್ ಆಲ್ ಫಾರ್ಮುಲಾ ಗೊತ್ತಿರ್ಬೇಕು. ಏನು sir? Speed is equal to, so speed is equal to ಏನಾಗುತ್ತಪ್ಪ? Distance divided by time. But ನಮಗೇನ್ ಕೇಳಿದಾನೆ? ಸಮಯ ಕಂಡಿಡ್ತಾನೆ. ಹಾಗಾದ್ರೆ ಸೊ ಟೈಮ್ is equal to ಏನಾಗುತ್ತೆ? Distance divided by speed. ನಮಗೇನ್ ಬೇಕು ಇವಾಗ? ಸಮಯ ಬೇಕು. ಓಕೆ ಸರ್, ಹಾಗಾದ್ರೆ ನೋಡಿ time is equal to distance ಎಷ್ಟು ದೂರ ನೋಡಿ, ಯಾವಾಗಲೂ ಏನು ಖುದ್ದು ಏನಾಗುತ್ತೆ? ಟ್ರೈನ್ ಲೆಂತ್, ಕಂಬವನ್ನು ದಾಟ್ಬೇಕಂದ್ರೆ ಏನು ಲೆಂತ್ ಅಂದ್ರೆ ಏನ್ ತಗೋತಾರೆ? ಡಿಸ್ಟೆನ್ಸ್ ಅಂದ್ರೆ ಖುದ್ದು ಏನಾಗುತ್ತೆ? ಟ್ರೈನೇ ಪಾಸ್ ಆಗುತ್ತೆ. ಅಂದ್ರೆ ಎರಡ್ನೂರ ಹತ್ತು ಮೀಟರ್ ಸರ್ ಡಿವೈಡೆಡ್ ಬೈ ಸಮ ಸ್ಪೀಡ್. ಸ್ಪೀಡ್ ಎಷ್ಟು ಕೊಟ್ಟಿದ್ದಾನೆ? ಅರವತ್ಮೂರು ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ದಾನೆ. ಬಟ್ ಇದು ನೋಡಿ ದೂರ ಎಷ್ಟು ಕೊಟ್ಟಿದ್ದಾನೆ? ಎರಡ್ನೂರ ಹತ್ತು ಮೀಟರ್ ರೈಲದ ಉದ್ದು ಕೊಟ್ಟಿದ್ದಾನೆ. ನಮಗೆ ಡೇಟಾ ಕನ್ವರ್ಷನ್ ಗೊತ್ತಿರ್ಬೇಕು. ಅರವತ್ಮೂರು ಕಿಲೋಮೀಟರ್ ಪರ್ ಅವರ್ ಇವಾಗ ಏನ್ ಮಾಡ್ಬೇಕು ನಾವು first meter per second meter per second convert ಮಾಡ್ಬೇಕಾದ್ರೆ five into five divided by eighteen ಗುಣಾಕಾರ ಮಾಡ್ತಾರೆ. ಸಿಂಪಲ್ ಏನ್ ಮಾಡ್ಬೇಕು, into five divided by eighteen ಮಾಡ್ತಲ್ಲ, eighteen ಏನ್ ಮಾಡುತ್ತೆ ಮೇಲ್ಗಡೆ ಹೋಗಿ ಬಾ ಗುಣಾಕಾರ ಆಗುತ್ತೆ. ಇವೆಲ್ಲ ಬೇಸಿಕ್ ಗೊತ್ತಿರಬೇಕು. ಈಗ ನೋಡಿ ಎಲ್ಲೆಲ್ಲಿ ಪಾಸಿಬಲ್ ಕಟ್ತಾ ಇದ್ದಾವೆ ಸರ್. ಮೂರು ಮಗ್ಗಿ ನೋಡ್ರಿ, ಮೂರ್ ಎರಡ್ಲೆ ಮೂರ್ ಒಂದ್ಲೆ ಸರ್, ಮೂರ್ ಆರ್ಲೆ ಹದಿನೆಂಟು. ನೋಡಿ ಡೈರೆಕ್ಟ್ ಇಪ್ಪತ್ತೊಂದ್ಲೆ ಇಪ್ಪತ್ತೊಂದು ಹತ್ತಲೆ ಅರವತ್ತು. ಓಕೆ, ನೆಕ್ಸ್ಟ್ ನೋಡಿ ಐದು ಒಂದ್ಲೆ ಐದು ಎರಡಲೆ ಅಂದ್ರೆ ಉಳಿತೇನಪ್ಪ ಎರಡು ಆರ್ಲೆ ಅಂದ್ರೆ ಟೈಮ್ is equal to ಹನ್ನೆರಡು ಸೆಕೆಂಡ್ ಏನಾಗುತ್ತೆ ರೈಟ್ ಆನ್ಸರ್. ಹನ್ನೆರಡು ಸೆಕೆಂಡ್ ಅಲ್ಲಿ ಏನಾಗುತ್ತೆ ಆ ಕಂಬವನ್ನು ದಾಟುತ್ತದೆ. ಸೊ I hope ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತು ನೋಡಿ ಟೆನ್ ಕ್ವಶನ್ಸ್ ನಾನು R P F constable part one ಮಾಡಿದ್ದೀನಿ. ಸೊ ಇನ್ನು ಉಳಿದ ಹತ್ತು ಕ್ವಶನ್ ನೆಕ್ಸ್ಟ್ ಪಾರ್ಟಲ್ಲಿ ತೊಗೊಂಬರ್ತೀನಿ. ಇದೇ ಥರ ಸ್ಟಡಿ ಮಾಡಿ. ಆಮೇಲೆ ಗೊತ್ತಿರ್ಬೇಕು ಇದು ಯಾವಾಗಂದ್ರೆ ಶಿಫ್ಟ್ ಟೂನಲ್ಲಿ ನಡೆದಂಥ ಕ್ವಶನ್ ಪೇಪರ್ ತುಂಬ ಈಸಿ ಬರುತ್ತೆ. ಇದೇ ಥರ ಕಾನ್ಸೆಪ್ಟ್ನ ಅಪ್ಲೈ ಮಾಡಿ ಈ ಸರಿ ಪಕ್ಕಾ ನಿಮ್ಮದು ರಿಸಲ್ಟ್ ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಅದೇ ಥರ ನೋಡಿ ಸ್ಟೂಡೆಂಟ್, ಪ್ಲೀಸ್ ದಯವಿಟ್ಟು ಆದಷ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಸಪೋರ್ಟ್ ಮಾಡಿ. ನಾನು ಇದೇ ಥರ ಪ್ರತಿಯೊಂದು ಕ್ಲಾಸುಗಳನ್ನು ತೊಗೊಂಡು ಬರ್ತೀನಿ. ನೆಕ್ಸ್ಟು ಆ ಥಿಯರಿ ಕ್ಲಾಸ್ಗಳನ್ನು ಆದಷ್ಟು ಬೇಗ ಬರುತ್ತೆ. ಎಷ್ಟೋ ಜನ ಕಮೆಂಟ್ ಮಾಡ್ತಾಯಿದ್ರು ಸರ್ ರೀಸನಿಂಗು ಮಾಡಿ ಅಂತ, ರೀಸನಿಂಗ್ ಕ್ವಶನ್ಗಳು ಕೂಡ ಆದಷ್ಟು ಬೇಗ ಬರುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡಿ. Thank you so much. Have a nice day.